ನೋಡಿ ಸ್ನೇಹಿತರೆ, ಇವರೇ ಎಂ ಟಿ ಬಿ ನಾಗರಾಜ್ ಅವರು. ಇಲ್ಲಿ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿದಿನ ಅಲ್ಲ, ಪ್ರತಿ ತಿಂಗಳು ಹನ್ನೆರಡನೇ ತಾರೀಕು ಈ ಥರ ಅಂಧರಿಗೆ ಮಾತ್ರ, ಚೆನ್ನಾಗಿರುವವರಿಗಲ್ಲ, ಅಂಧರಿಗೆ ಮಾತ್ರ ಊಟ ಬಡಿಸಿ ಅವರಿಗೆ ಎಲ್ಲ ಎಷ್ಟೇ ಜನ, ಸುಮಾರು ಏಳ್ನೂರು ಚಿಲ್ಲರೆ ಜನ ಬರ್ತಾರೆ ಇಲ್ಲಿಗೆ ಪ್ರತಿ ತಿಂಗಳು ಹನ್ನೆರಡನೇ ತಾರೀಕು. ಅಂದರೆ ಒಂದೊಂದು ದಿನ ದಿನ ಜಾಸ್ತಿ ಆಗ್ತಾ ಹೋಗ್ತಾ ಇರ್ತಾರೆ. ಹೋದ ತಿಂಗಳು ಆರುನೂರು ಜನ ಬಂದಿದ್ದರು, ಈ ತಿಂಗಳು ನೂರು ಜನ ಎಕ್ಸ್ಟ್ರಾ ಬಂದಿದ್ದಾರೆ. ಏಳ್ನೂರ ಈ ತಿಂಗಳು ಮೂರು ಜನ ಬಂದಿದ್ದಾರೆ. ಅವರೆಲ್ಲರಿಗೂ ಹೊಟ್ಟೆ ತುಂಬ ಊಟ, ಏನು ಎಲ್ಲರೂ ಎಲ್ಲರಿಗೂ ಒಂದೇ ಊಟ ಅಲ್ಲಿ, ಅವ್ರಿಗೆ ಅವ್ರಿಗೆ ಒಂದು ಸಪ್ರೇಟ್ ಅಲ್ಲ. ಬಂದಿರತಕ್ಕಂಥ ಅಂಧರಿಗೆ, ಕಣ್ಣು ಕಾಣದಿರುವ ವ್ಯಕ್ತಿಗಳಿಗೆ ಮಾತ್ರ, ಅದು ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ನೀವು ಯಾರು ಏನು ಎತ್ತ ಎಲ್ಲ ಕೇಳಲ್ಲ. ಇಬ್ಬರು ನೋಡಿ ದಂಪತಿಗಳು ಬಂದು ಈ ಕಾರ್ಯದಲ್ಲಿ ಭಾಗವಹಿಸ್ತಾರೆ, ಯಾವುದೇ ಜಾತಿ ಭೇದ ಇಲ್ಲದೇ. ನಿಜವಾಗ್ಲೂ ಎಷ್ಟೋ ಜನ ರಾಜಕಾರಣಿಗಳನ್ನ ನೋಡಿದ್ದೀವಿ, ಬರೇ ಬಿಜಿಲಿದ್ದಾರೆ, ಯಾವ ರೀತಿ ಕಮಿಷನ್ ತಗೋಬೇಕು, ಯಾವ ರೀತಿ ದುಡ್ಡು ಮಾಡಬೇಕು, ಯಾವುದೇ ಕೆಲಸ ಮಾಡ್ದೇ ಅವರು ಉದ್ಧಾರ ಆಗಕ್ಕೆ ನೋಡ್ತಾ ಇದ್ದಾರೆ. ಆದರೆ ಇವರು ಕೂಡ ರಾಜಕಾರಣದಲ್ಲಿ ಇದ್ದರು, ಆ ರಾಜಕೀಯ ಬ್ಯಾಡ ಅಂತ ಹೇಳ್ಬಿಟ್ಟು ಇವತ್ತು ಈ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಭಾಳ ತುಂಬ ಒಳ್ಳೆ ಕೆಲಸ. ಇದು ಒಂದು ಇವರಿಗೆಲ್ಲ ಇವರೇ ದೇವರಿದ್ದಂಗೆ, ಈ ನಾಗರಾಜ್ ಅವರೇ ಒಂಥರ ದೇವರಿದ್ದಂಗೆ ಇವರಿಗೆಲ್ಲ. ಈ ಥರ ಮಾಡಿದರೆ ನಾವು ಮನುಷ್ಯರೇ ದೇವರಾಗ್ಬೋದು. ಆದರೆ ಇಂಥ ಅಪರೂಪದ ಕೆಲಸ ಮಾಡೋದು ಕಡಿಮೆ ಜನಗಳು, ಕಡಿಮೆ ರಾಜಕಾರಣಿಗಳು. ಈ ಥರ ಮಾಡೋದು ಯಾವುದೇ ರಾಜಕೀಯನ ನೋಡಿಲ್ಲ ನಾನು, ರಾಜಕೀಯ ನಾಯಕರು ನೋಡೇ ಇಲ್ಲ ನಾನು ಇದುವರೆಗೂ. ಈ ಥರ ಕೆಲಸ ಮಾಡ್ತಾರಪ್ಪ, ನಮಗೆ ಆಶ್ಚರ್ಯ ಆಗಿತ್ತು. ನಾನು ಏನಪ್ಪ ಇಷ್ಟೊಂದು ಜನ ಇದ್ದಾರಂತ ಇಲ್ಲಿ ಬಂದರೆ ಈ ಥರ ಪ್ರತಿ ತಿಂಗಳೂ ಈ ಥರ ಮಾಡ್ತಾರೆ ಇಲ್ಲಿ ಅಣ್ಣವರು. ಹನ್ನೆರಡನೇ ತಾರೀಕು ಎಲ್ಲರಿಗೂ, ಅಂದರೆ ಸುಮ್ಮ ಸುಮ್ಮನೆ ಅಲ್ಲ, ಎಲ್ಲರಿಗೂ ಒಂದು ಕಾರ್ಡು ಇಲ್ಲಿಗೆ ಬರೋಕ್ಕೆ ಗುರುತು ಒಂದು ಏನಪ್ಪ ಅಂದರೆ ಪ್ರತಿ ತಿಂಗಳು ಕಾರ್ಡು ತಗೊಂಡು ಇಲ್ಲಿಗೆ ಬರಬೇಕು. ಅವರಿಗೆ ಅವ್ರ ಕೈಲಾದಷ್ಟು ಹಣ ಸಹಾಯನೂ ಮಾಡ್ತಾರೆ, ಬರೀ ಊಟ ಒಂದೇ ಅಲ್ಲ, ಹಣ ಸಹಾಯನೂ ಮಾಡ್ತಾರೆ. ಆಮೇಲೆ ಬರೀ ಈ ಥರ ಊಟಗಳು ಒಂದೇ ಅಲ್ಲ, ಈ ಥರ ಎಲ್ಲೆಲ್ಲ ಆಶ್ರಮಗಳಿದ್ದಾವೆ ಆ ಆಶ್ರಮಗಳಿಗೆ ಔಷಧಿ ಆಗಿರ್ಬೋದು, ಮತ್ತು ಅಲ್ಲೇನೋ ಡ ಮಕ್ಕಳಿಗೆ ಡೈಪರ್ ಆಗಿರ್ಬೋದು, ಮತ್ತು ಮಾತ್ರೆ ಅದು ಇದು ಏನು ಬೇಕೋ ಮೆಡಿಕಲ್ ಕಿಟ್ ಎಲ್ಲ ಕೊಡ್ತಾರೆ. ಆಮೇಲೆ ಅಕ್ಕಿ ಕೊಡ್ತಾರೆ, ಬೇಳೆ ಕೊಡ್ತಾರೆ, ಸಕ್ಕರೆ, ಆಶ್ರಮಕ್ಕೆ ಏನು ಬೇಕೋ ರೇಷನ್ನು ಅದೆಲ್ಲದೂ ಕೂಡ ಸುಮಾರೊಂದು ಮೂವತ್ತರಿಂದ ಮೂವತ್ತೈದು ಆಶ್ರಮಕ್ಕೂ ಕೂಡ ಇಲ್ಲಿಂದ ಕೊಡಿಸ್ತಾರೆ. ನೋಡಿ ಎಷ್ಟು ಜನ ಬಂದಿದ್ದಾರೆ, ಸುಮಾರು ಏಳ್ನೂರು ಜನ ಇದ್ದಾರೆ. ಈ ಜಾಗನ ಇವತ್ತು ಬೆಂಗಳೂರಲ್ಲಿ ಒಂದು ಇಂಚು ಜಾಗನೂ ಕೂಡ ಬಿಡಲ್ಲ, ಆದರೆ ಇಷ್ಟು ದೊಡ್ಡ ಜಾಗನ ಇದಕ್ಕೋಸ್ಕರ ಇಟ್ಕೊಂಡಿದ್ದಾರೆ, ಈ ಥರ ಇಂಥ ಒಳ್ಳೆ ಕಾರ್ಯಕ್ಕೆ ಇಟ್ಕೊಂಡಿದ್ದಾರೆ. ಅದು ಇಂಥ ಇವತ್ತು Garudacharapalya I T P L ಅಂದರೆ ಇದು ಒಂದು I T B T company ಇರೋ ಜಾಗ. ಇದನ್ನು ಕೋಟ್ಯಂತ ಕಟ್ಲೆ ಬಾಡಿಗೆ ಬರುತ್ತೆ, ಇದೇನಾರ ಜಾಗ ಬಾಡಿಗೆ ಕೊಟ್ಬಿಟ್ರೆ. ಆದರೆ ಅದು ಯಾವುದಕ್ಕೂ ಬಾಡಿಗೆ ಕೊಡದೇನೆ ಈ ಜಾಗನ ಶಾಶ್ವತವಾಗಿ ಇಂಥ ಒಳ್ಳೆ ಕೆಲಸ ಕಾರ್ಯಕ್ಕೆ ಮಾಡೋಕ್ಕೆ ಇಟ್ಕೊಂಡಿದ್ದಾರೆ. ನೋಡಿ ಎಷ್ಟು ಜನ ಬಂದಿದ್ದಾರೆ. ಅವರೇ ಕೂಡ ಉದ್ದು ಅಲ್ಲಿ ಆ ಜಾಗದಲ್ಲಿ ನಿಂತ್ಕೊಂಡು ಊಟ ಚೆನ್ನಾಗಿ ಮಾಡಿ, ಊಟ ಮಾಡಿ, ಊಟ ಚೆನ್ನಾಗಿದೆಯಾ ಅಂತಂದು ಹೇಳಿ ಕೇಳ್ಕೊಂಡು ಆ ಜನರ ಮಧ್ಯೆ ಓಡಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ರಾಜಕಾರಣಿಗಳನ್ನ ನಾನು ನೋಡಿಲ್ಲ, ಅದು ಇದರನ್ನ ಗೊತ್ತಿಲ್ಲ, ಆದರೆ ನಾವು ನೋಡಿಲ್ಲ ಈ ಥರ ಮಾಡೋ ಕೆಲಸನ. ಎಲ್ಲರೂ ಯಾರು ಮಾಡ್ತಾರೆ? ಅಯ್ಯೋ, ತಮ್ಮ ಕ್ಷೇತ್ರಕ್ಕೆ ಹೋಗೋಕ್ಕೆ ಪುರ್ಸೊತ್ತಿಲ್ಲ, ಇನ್ನು ಇಂಥ ಕೆಲಸ ಎಲ್ಲಿ ಮಾಡೋರು? ಗೆದ್ದುಬಿಟ್ಟು ಬಂದು ಐದು ವರ್ಷ ಮಲ್ಕೊಂಬಿಟ್ರೆ ಇನ್ನೊಂದು ಆ ಚುನಾವಣೆ ಆರು ತಿಂಗಳಿದ್ದಾಗ ಬರ್ತಾರೆ ಹೊರತು, ಆದರೆ ಈ ಥರ ಮಾಡಿರೋ ಶಾಸಕರನ್ನ ರಾಜಕಾರಣಿಗಳನ್ನ ನೋಡೇ ಇಲ್ಲ ನಾನು ಇದುವರೆಗೂ.
ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಇನ್ನೂ ಒಳ್ಳೇದಾಗಲಿ, ಇನ್ನೂ ಆರೋಗ್ಯ ಚೆನ್ನಾಗಿರಲಿ. ಯಾಕಂದರೆ ಇನ್ನೂ ಈ ಥರ ಒಳ್ಳೆ ಕೆಲಸ ಮಾಡಬೇಕು. ಎಷ್ಟೋ ಜನ ಕಣ್ಣು ಕಾಣದೇ ಇರೋರು ಬಂದು ಇಲ್ಲಿ ಸೇವೆ ಮಾಡಿ ಇವ್ರು ಸೇವೆ ಮಾಡ್ತಾ ಇದ್ದಾರೆ. ಅದರಿಂದ ಇವರು ಒಳ್ಳೆ ಆರೋಗ್ಯ ಕೊಟ್ಟು ಇನ್ನೂ ದೇವರು ಕಾಪಾಡಲಿ ಅಂತಂದು ಹೇಳಿ ಆ ಭಗ ಇವರು ನಂಬಿರ್ತಕ್ಕಂಥ ಮಂಜುನಾಥ ಸ್ವಾಮಿ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಊಟಕ್ಕೆ ಏನು ತೊಂದರೆ ಇಲ್ಲ, ಯಾವುದೇ ಕೂಡ ಊಟಕ್ಕೆ ತೊಂದರೆ ಇಲ್ಲ, ಎಷ್ಟು ಬೇಕಾದ್ರೆ ಊಟ ಮಾಡ್ಬೋದು. ನೋಡಿ, ನೀರು ಕೂಡ ಎಲ್ಲರಿಗೂ ಬಿಸ್ಲೇರಿ ಬಾಟ್ಲು ನೀರು ಇಟ್ಟಿದ್ದಾರೆ. ಇವತ್ತು ನೀರು ಈ ಥರ ಕೊಡೋದೇ ಕಷ್ಟ, ಅಂಥದ್ರಲ್ಲಿ ಇಂಥ ಪ್ರತಿಯೊಬ್ಬರಿಗೂ ಆ ನೀರು ಬಾಟ್ಲು ನೀರು ಬಿಸ್ಲೇರಿ ಬಾಟ್ಲು ನೀರು ಕೊಟ್ಟಿದ್ದಾರೆ. ಈ ಥರ ಸ್ವೀಟ್ ಮಾಡಿದ್ದಾರೆ, ಅನ್ನ ಸಾಂಬಾರು ಹಪ್ಪಳ ಎಲ್ಲ ಥರ ಮಾಡಿ ಏಳುನೂರು ಜನಕ್ಕೂ ಕೂಡ ಅವರೇ ಖುದ್ದು ಮುಂದೆ ನಿಂತ್ಕೊಂಡು, ಕೆಲವರೆಲ್ಲ ಮಾಡಿ ಅಲ್ಲೇ ಎದ್ದು ಬಿಡ್ತಾರೆ. ಆದರೆ ಖುದ್ದು ನಿಂತ್ಕೊಂಡು ಅಲ್ಲಿ ಏನಾರು ತಪ್ಪು ಮಾಡಿದರೆ ಮಕ್ಳಿಗಿದ್ದಾರೆ, ಏಯ್ ಏನೋ ಹೆಂಗೆ ಆಗ್ತಾ ಇದೆಯಾ, ಸರಿಯಾಗಿ ಹಾಕಲೇ ಅಂತಂದೇಳಿ ಅಲ್ಲಿರೋರಿಗೆ ಬೈದು ಅವರೇ ನಿಂತು ಅವ್ರು ಕೇಳ್ತಾ ಇದ್ದಾರೆ, ಊಟ ಚೆನ್ನಾಗಿದೆಯಾ, ಏನು ಚೆನ್ನಾಗಿದೆ ಅಂತಂದೇಳಿ ಕೇಳ್ತಾರೆ ನೋಡಿ. ಜನಗಳ ಮಧ್ಯದಲ್ಲಿ ಯಾವ ರೀತಿ ಓಡಾಡ್ತಾ ಇದ್ದಾರೆ ನೋಡಿ. ಕೆಲವರೆಲ್ಲ ಬಿಟ್ಬಿಡ್ತಾರೆ. ಇನ್ನು ಅದೇ ಗೊತ್ತು ನೋಡಿದ್ರಲ್ಲ, ರಾಜಕಾರಣಿಗಳು ಗೆದ್ದರೆ ಇನ್ನು ನಮ್ಮ ಕ್ಷೇತ್ರಕ್ಕೆ ಬರೋದೇ ಇಲ್ಲ ಅವರು. ಇನ್ನು ಚುನಾವಣೆ ಹತ್ರ ಬಂದಾಗಲೇ ಬರೋದು, ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಬರಲ್ಲ. ಆದರೆ ಈ ಥರ ಒಳ್ಳೆ ಕೆಲಸ ಮಾಡೋರಿಗೆ ಒಳ್ಳೇದಾಗಲಿ ಅಂತ ಬಯಸೋಣ, ಯಾಕೆ ನಾವು ಕೆಟ್ಟದ್ದಾಗಬೇಕಂತ ಬಯಸಬೇಕು? ಈ ಥರ ಯಾರೇ ಕೆಲಸ ಮಾಡಲಿ ಅವರೆಲ್ಲರಿಗೂ ಒಳ್ಳೇದಾಗಲಿ. ನೋಡಿ, ಇವರೆಲ್ಲ ಇನ್ನು ಮನೆಗೆ ಹೋಗಕ್ಕೆ ವಾಪಸ್ ಹೋಗಕ್ಕೆ ನಿಂತ್ಕೊಂಡಿದ್ದಾರೆ. ಊಟ ಎಲ್ಲ ಮಾಡ್ಕೊಂಡು ಇನ್ನೇನು ಹೊರಡ್ತಾರೆ. ಅವ್ರಿಗೂ ಕೂಡ ಹಣ ಹಣದ ಸಹಾಯ ಮಾಡ್ತಾರೆ ಹೋಗ್ಬೇಕಾರೆ. ತುಂಬ ಇದು ಒಳ್ಳೆ ಕೆಲಸ ಅಂದ್ಕೊಂಡಿದ್ದೀನಿ ನಾನು ಇದು. ಯಾಕಂದರೆ ಇವ್ರು ಯಾರಿಗೂ ನಾವು ಎಲ್ಲಿದ್ದೀವಿ, ನಾಗರಾಜ್ ಅವ್ರು ಯಾರು ಅವ್ರು ನೋಡೇ ಇಲ್ಲ, ಅವರು ಅವ್ರ ಮಕನೇ ನೋಡಿಲ್ಲ. ಆದರೂ ಕೂಡ ಎಲ್ಲೆಲ್ಲಿಂದನೇ ಬರ್ತಾರೆ. ಚಿತ್ರದುರ್ಗದಿಂದ ಬಂದಾರೆ, ಹಾಸನದಿಂದ ಬಂದಾರೆ, ಮೈಸೂರಿಂದ ಬಂದಾರೆ, ತುಮಕೂರಿಂದ ಬಂದಾರೆ, ಕೋಲಾರದಿಂದ ಬಂದಾರೆ, ಸುಮಾರು ಜಿಲ್ಲೆಗಳಿಂದ ನೋಡಿ ಇಲ್ಲಿ ಒಂದು ದಿನಕ್ಕೋಸ್ಕರ ಅಲ್ಲಿಂದ ಎಲ್ಲ ಬಂದಿದ್ದಾರೆ. ಯಾವ ಥರ ಎಷ್ಟು ಜನ ಬಂದಿದ್ದಾರೆ, ಎಲ್ಲ ಕಣ್ ಕಾಣ್ದಿರೋರೇ, ಯಾರು ಚೆನ್ನಾಗಿರೋರಲ್ಲ. ಚೆನ್ನಾಗಿರೋರು ಬಂದರೆ ನೀನು ಇಲ್ಲಿ ಕೆಲಸ ಮಾಡಪ್ಪ, ನಿನಗೆ ನಾನು ಕೆಲಸ ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಯಾಕಂದ್ರೆ ಚೆನ್ನಾಗಿರೋರಿಗೆ ಒಂದು ರೂಪಾಯಿ ಸಹಾಯ ಮಾಡಲ್ಲ. ಏನೋ ಭಯಾನಕ ಕಷ್ಟ ಇತ್ತು ಅನ್ನೋರಿಗೆ ಅದನ್ನ ನೋಡಿ ಖುದ್ದು ಕಷ್ಟ ಇದೆಯೋ ಇಲ್ಲೋ ಅಂತ ನೋ ಅಂಥವ್ರಿಗೆ ಮಾತ್ರ ಮಾಡ್ತಾರೆ. ಆದರೆ ಇಲ್ಲಿ ಮಾತ್ರ ಚೆನ್ನಾಗಿರೋರಿಗೆ ಸಹಾಯ ಮಾಡಲ್ಲ. ಕೆಲಸ ಕೆಲಸ ಮಾಡ್ತೀಯಾ, ಬಂದು ಮಾಡಂಗಿದ್ರೆ ಮಾಡು, ಸಂಬಳ ಕೊಡ್ತೀನಿ ಅಂತ ಹೇಳ್.